ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ banjara shiva ಮಾತಾಡ್ತಾ ಇದ್ದೀನಿ. ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು Sowjanya ಪರ ಹೋರಾಟ ಇದೆ ಎಂದು ನಮಗೆ ತಿಳಿಯುತ್ತೆ. ನಾವು ಧರ್ಮಸ್ಥಳಕ್ಕೆ ಬಂದು Sowjanya ಪರ ಹೋರಾಟಕ್ಕೆಂದೇ ನಾವು ಬರ್ತೀವಿ. ಬಂದ ತಕ್ಷಣ ಆಟೋದವ್ರನ್ನೆಲ್ಲ ವಿಚಾರಿಸಿದಾಗ ಆಟೋದವ್ರು ನಮಗೆ ಹೇಳ್ತಾರೆ, ಇಲ್ಲ Sowjanya ಪರ ಹೋರಾಟ ತಡೆಯಾಜ್ಞೆಯಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಟೋದವ್ರ ಮಾತು ಕೇಳಿಬಿಟ್ಟು ನಮಗೆ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ ಸ್ನೇಹಿತರೆ. ಅಷ್ಟು ದೂರದಿಂದ ಬಂದ್ಬಿಟ್ಟು ಹೋರಾಟ ಮಾಡೋಕ್ಕಾಗಲಿಲ್ವ ಅಂತ ಭಾಳ ಬೇಜಾರಾಗುತ್ತೆ. ಆವಾಗ ನಾವು ಅದೇ ಆಟೋ ಹಿಡ್ಕೊಂಡು Sowjanya ಅವರ ಮನೆ ಕಡೆ ತೆರಳ್ತೀವಿ. Sowjanya ಅವರ ಮನೆ ಹತ್ತಿರ ಹೋಗ್ತಿದ್ದಂಗೆ ಸ್ನೇಹಿತರೆ, ಜನ ಅಂದರೆ ಜನ, ದಂಡೋಪಿ ದಂಡವಾಗಿ ಕರ್ನಾಟಕದಲ್ಲಿರುವಂಥ ಮೂಲೆ ಮೂಲೆಯಿಂದ ಜನ ಬಂದಿದ್ದರು. ಹೋದ ತಕ್ಷಣ ಅವರ ಅಜ್ಜ, Sowjanya ಅವರ ಅಜ್ಜ ನಮಗೆ ಕರೆದುಕೊಂಡು Sowjanya ಅವರ ಮೃತದೇಹವನ್ನು ಸುಟ್ಟಿರುವಂಥ ಜಾಗಕ್ಕೆ ಕರೆದುಕೊಂಡು ಹೋಗ್ತಾರೆ. ಹತ್ತಿರ ಹೋಗ್ತಿದ್ದಂಗೆ ಸ್ನೇಹಿತರೆ, Sowjanya ಮೃತದೇಹ ಸುಟ್ಟಿರುವಂಥ ಜಾಗಕ್ಕೆ ಹೋಗ್ತಿರೋದಂಗೆ ರಕ್ತ ಕುದೀತಾ ಇತ್ತು ಸ್ನೇಹಿತರೆ. ಹೋದ ತಕ್ಷಣ ಅಲ್ಲಿ ಒಂದು ವಿಗ್ರಹ ಇದೆ. ಈ ವಿಗ್ರಹನ ಮಹೇಶ್ ಶೆಟ್ಟಿ ತಿಮರೋಡಿ ಸರ್ ಅವರು ಮಾಡಿಸ್ಕೊಟ್ಟಿರೋದು ಅಂತ ಅವರ ಅಜ್ಜ ಅವರು ಹೇಳ್ತಾರೆ. ಅದಾದಮೇಲೆ ನಾವು ತೆರಳ್ತೀವಿ Sowjanya ಅವರ ಮನೆ ಹತ್ತಿರ. ಮನೆ ಹತ್ರ ಬರ್ತಿದ್ದಂಗೆ ಸ್ನೇಹಿತರೆ, ಅವ್ರದ್ದು ಒಂದು ಸಣ್ಣ ಗುಡಿ ಇದೆ, ಮನೆ ದೇವ್ರದ್ದು ಗುಡಿ ಇದೆ. ಅದಾದಮೇಲೆ ನಾವು ಹೋಗ್ತೀವಿ ಮನೆ ಒಳಗಡೆ ಹೋಗ್ತೀವಿ. ಮನೆ ಹೆಸರು ಬಂದ್ಬಿಟ್ಟು Sowjanya ಹೆಸರಲ್ಲೇ ಇದೆ ಸ್ನೇಹಿತರೆ, Sowjanya ನಿಲಯ ಅಂತ ಹೇಳ್ಬಿಟ್ಟು ಮನೆ ಹೆಸರು ಇದೆ. ಅದಾದಮೇಲೆ Sowjanya ಅವರ ಮನೆ ಒಳಗಡೆ ಹೋಗುವಕ್ಕಿಂತ ಮುಂಚೆ ಅಲ್ಲಿ ಬಂದಿರುವಂಥ ಹೋರಾಟಗಾರರನ್ನು ಸಹ ನಾವು ಮಾತಾಡಿಸಿದ್ವಿ. ಅವರು ಬಹಳ ದೂರದಿಂದ ಬಂದಿರುವಂಥ ಹೋರಾಟಗಾರರು, ಬಂದು ಮೂರು ಮೂರು ದಿನ ಮುಂಚೆನೇ ಬಂದು ಹೋರಾಟ ಮಾಡಬೇಕಂತ ಹೇಳ್ಬಿಟ್ಟು ಬೇಸರ. ಅಷ್ಟು ದೂರದಿಂದ ಬಂದಿರುವಂಥ ಹೋರಾಟಗಾರರಿಗೆ ಮನೆಯಲ್ಲಿ ಎಲ್ಲ ಥರದ್ದು ವ್ಯವಸ್ಥೆಗಳು ಸಹ ಇದ್ದವು. ಜ್ಯೂಸು ಇತ್ತು, ದೂರದಿಂದ ಬರೋರಿಗೆಲ್ಲ ತಣ್ಣೀರು, ಮತ್ತು ನಾಷ್ಟ ಮಾಡದೇ ಇರೋರಿಗೆ ನಾಷ್ಟದ್ದು ಸಹ ಅಲ್ಲಿನ ಇವರು ವ್ಯವಸ್ಥಾಪಕರು ಮತ್ತು Sowjanya ಅವರ ತಾಯಿ ಸಹ ಎಲ್ಲ ಥರದ ವ್ಯವಸ್ಥೆಗಳು ಮಾಡಲಾಗಿತ್ತು. ಅದಾದಮೇಲೆ ನಾವು Sowjanya ಹೋರಾಟದ ತಡೆಯಾಜ್ಞೆ ಬಗ್ಗೆ ಅಲ್ಲೇ Sowjanya ಪರ ಹೋರಾಟಗಾರ ಅಧ್ಯಕ್ಷರಾದಂಥ ಜಯಂತ್ ಸರ್ ಇದ್ದರು. ಅವರ ಜೊತೆಯಲ್ಲೂ ಸಹ ತುಂಬ ಹೊತ್ತು ನಾವು ಮಾತಾಡಿದ್ವಿ. ಅದಾದಮೇಲೆ Sowjanya ಅವರ ತಾಯಿಯೂ ಸಹ ಬಂದರು. ಅವರ ಜೊತೆಯೂ ಸಹ ತುಂಬ ಹೊತ್ತುಗಳ ಕಾಲ ನಾವು ಮಾತಾಡಿದ್ವಿ. Sowjanya ಹೋರಾಟದ ಬಗ್ಗೆ ಅವ್ರಿಗೂ ಸಹ ನಾವು ಧೈರ್ಯ ತುಂಬಿದ್ವಿ. ನಾವು ಯಾವತ್ತಿದ್ರೂ ನಮ್ಮ ಕಡೆ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ.
ಮಹೇಶಣ್ಣ, ಗಿರೀಶಣ್ಣ, ನಾವೆಲ್ಲ ಒಂದು ತಂಡವಾಗಿ ನಾವು ಕೆಲಸ ಮಾಡ್ತಾ ಇರೋದು. ಆ ಮಹೇಶಣ್ಣ ಹದಿಮೂರು ವರ್ಷದಿಂದ ಈ ಒಂದು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅವತ್ತಿಂದ ನಾವು ಇದ್ದೀವಿ. ಆದರೆ ಇಷ್ಟೊಂದು ಆಳವಾಗಿ ಇಡಲಿಕ್ಕೆ ಆಗಿರಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಇದೆಲ್ಲ ವಿಷಯವನ್ನು ತಿಳಿದು ನಾವು ಮುಂದೆ ಬಂದಿದ್ದೀವಿ. ಇದು ಅಲ್ಲದೆ ಪದ್ಮಲತನನ್ನ ಸಂಬಂಧಿಕರು. ಎಂಬತ್ತ ಏಳರಲ್ಲಿ ಈ ಅತ್ಯಾಚಾರಿಗಳು ಏನು ಇಷ್ಟೇನು ತಂದಿದ್ದಾರಲ್ಲ, ಈ ಅತ್ಯಾಚಾರಿಗಳು ಅತ್ಯಾಚಾರ ಮಾಡಿ, ಅಂದರೆ ಹದಿನೇಳು ವರ್ಷದ ಹೆಣ್ಣು ಮಗಳನ್ನು ಕಾಲೇಜಿಂದ ಬರುವಾಗ ಯಾವ ರೀತಿಯಲ್ಲಿ Sowjanya ಹೆಣ್ಣು ಮಗಳನ್ನು ಇವರು ಎತ್ತಾಕೊಂಡೋಗಿ ಅತ್ಯಾಚಾರ ಮಾಡಿದ ಸೇಮ್ ಅದೇ ರೀತಿಯಲ್ಲಿ ಅತ್ಯಾಚಾರ ಮಾಡಿ ನದಿಯಲ್ಲಿ ತಂದು ಬಿಸಾಕಿದವರು. ಅಂದರೆ ಕೊನೆಗೆ ಸಿಕ್ಕಿರೋದು ಏನು ಆ ಮೂಳೆಗಳು ಮಾತ್ರ ಸಿಕ್ಕಿರೋದು. ಈ ರೀತಿಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಎಲ್ಲರೂ ಹೇಳ್ಬೋದು Sowjanya ಒಂದು ಹೆಣ್ಣುಮಗಳು, ಇಲ್ಲಾಂದರೆ ವೇದವಲ್ಲಿ ಪದ್ಮಲತಾ ಆನೆ ಮಾತು ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕಲ್ಲ, ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆಗಿದೆ ಅಂತ ಈ ಹಿಂದೆ ಮಹೇಶನ್ನು ಹೇಳ್ತಾ ಇದ್ದೀವಿ, ನಾವು ಹೇಳ್ತಾ ಇದ್ದೀವಿ. ಅದಕ್ಕೆ ದಾಖಲೆ ಸಮೇತ ಒಂದು ಹೇಳ್ತೀವಿ. ವಿ ಎಸ್ ಉಗ್ರಪ್ಪ ಅವರ ವರದಿ ಎರಡು ಸಾವಿರದ ಹದಿನೆಂಟರ ವಿ ಎಸ್ ಉಗ್ರಪ್ಪ ಅವರ ವರದಿಯಲ್ಲಿ ದಿನ ಮೂರು ದಿನಕ್ಕೆ ಒಂದು ಅಸಹಜ ಸಾವು ಲೆಕ್ಕ ಕೊಡ್ತಾ ಇದ್ದಾರೆ. ಆವ ನಾವು ಕಣ್ಣಿಗೆ ಕಾಣದೇ ಇರೋದು ಎಷ್ಟು ಸಾವಾಗಿರ್ಬೋದು. ಸರ್ಕಾರದ ಪ್ರಕಾರವಾಗಿ ಆ ಅಧಿಕಾರಿಯವರಿಗೆ ಬಂದಿರೋ ಮಾಹಿತಿ ಪ್ರಕಾರ ಮೂರು ದಿನಕ್ಕೆ ಒಂದು ಅಸಹಜ ಸಾವಾಗ್ತಾ ಇತ್ತು. ನಾವು ಅದನ್ನೇ ಹೇಳ್ತಾ ಇದ್ದೀವಿ, ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅಂತ ಒಂದು ಕ್ಷೇತ್ರ ಇದು. ಆ ಕ್ಷೇತ್ರದ ಅಂತಲ್ಲ, ಕ್ಷೇತ್ರ ವಠಾರದಲ್ಲಿರುವಂಥ ಆ ಕ್ಷೇತ್ರವನ್ನು ನಡೆಸ್ತಿರುವಂಥ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾ ಇರೋದು. ಇವತ್ತು ಜನತೆಗೆ ಗೊತ್ತಾಗಿರ್ಬೋದು. ಅಂದರೆ Sowjanya ಹೋರಾಟ ಎರಡು ವರ್ಷ ಆಗಿದೆ. ಸಿ ಬಿ ಐ ನ್ಯಾಯ ಜುಲೈ ತಿಂಗಳಾಗುವಾಗ ಎರಡು ವರ್ಷ ಆಗ್ತಾ ಇದೆ. ಸಿ ಬಿ ಐ ನ್ಯಾಯ ನ್ಯಾಯಾಲಯದಿಂದ ಸಂತೋಷ್ ಅವರು ನಿರಪರಾಧಿ ಅಂತ ಪ್ರಕಟಣೆ ಮಾಡಿ ಅವತ್ತೊಂದು ಆದೇಶ ನ್ಯಾಯಾಲಯ ಕೊಟ್ಟಿದೆ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಯಾರು ತಪ್ಪಿಸ್ತ ಅಧಿಕಾರಿ ಅವರ ವಿರುದ್ಧ ತನಿಖೆ ನಡೆಸಲೇಬೇಕಂತ. ಆದರೆ ಇಂದಿನ ತನಕ ಸರ್ಕಾರ ನ್ಯಾಯಾಲಯದ ಆದೇಶವನ್ನು ಪಾಲನೆ ಮಾಡದೆ ಸಣ್ಣ ತನ್ನ ಅಧಿಕಾರದ ಅಧಿಕಾರ ಬಲ, ಹಣದ ಬಲದಿಂದ ಈ ಪ್ರಕರಣವನ್ನು ಇನ್ನೂ ಮುಚ್ಚಾಕುವ ಕೆಲಸವನ್ನು ಪ್ರಭಾವಿ ವ್ಯಕ್ತಿಗಳು ನಡೆಸ್ತಾ ಇದ್ದಾರೆ.
ಸರ್, ಈಗ ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಒಂದು ಪ್ರ- ಪ್ರತಿಭಟನೆ ಐತಲ್ಲ ಸರ್, ಆ ಪ್ರತಿಭಟನೆಗೆ ಒಂದು ಸ್ಟೇ ತಂದಿದ್ದಾರೆ ಸರ್.
ಎಸ್ ಸರ್, ಹೌದು ಸರ್,
ಈಗ ಮುಂದೆ ಹೋರಾಟಗಳನ್ನ ಯಾವ ರೀತಿ ರೂಪುರೇಷೆ ರೂಪಿಸ್ತೀರಿ?
ಹೌದು ಸರ್.
ಈ ಒಂದು ಸ್ಟೇನ ವೆಕೇಟ್ ಮಾಡಲಿಕ್ಕೆ ಏನಾದ್ರು ಪ್ರಯತ್ನ ಪಡ್ತಾ ಇದ್ದೀರಾ?
ಸರ್, ಸ್ಟೇ ತಂದಿರೋದಂತ ಹೇಳಿದ್ರೆ ನಾವು ಯಾವುದೇ ಕಾರಣ ಸ್ಟೇ ತಂದಿರೋದಲ್ಲ. ಏನೇ Sowjanya ಅತ್ಯಾಚಾರಿಗಳು, ಇವಾಗ ಜನರಿಗೆ ಅರ್ಥ ಆಗಿರ್ಬೋದು, ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೆ ಅರ್ಥ ಆಗಿರ್ಬೋದು, ಅತ್ಯಾಚಾರಿಗಳು ಸ್ಟೇ ತಂದ ಸ ತಂಡದವರಂತೆ ಅರ್ಥ ಆಗಿರ್ಬೋದು. ಇದು ಸಣ್ಣ ಮಟ್ಟ ತ ಸ್ಟೇ ಎಲ್ಲ ತಂದು ಹೈಕೋರ್ಟಿಂದ ಸ್ಟೇ ತಂದಿರೋದು. ಅದು ನಾನು ಆ ಒಂದು ಸ್ಟೇ ಕೊಟ್ಟವರಿಗೆ ಈ ಮೂಲಕ ಒಂದು ಮನವಿ ಮಾಡ್ತಾ ಇದ್ದೀವಿ. ಸ್ವಾಮಿ, ಒಂದು ವಾಟ್ಸಪ್ ಸಂದೇಶವನ್ನು ಇಟ್ಟು ನೀವು ಸ್ಟೇ ಕೊಟ್ಟಿದ್ದೀರಲ್ಲ, ಕಾನೂನಿಗೊಂದು ಬೆಲೆ ಇಲ್ವಾ? ನಾವು ಕಾನೂನಿಗೆ ಗೌರವಿಸ್ತೀವಿ, ಪ್ರತಿಯೊಬ್ಬರು ಗೌರವಿಸ್ಬೇಕು ತಾನೆ. ಏನಂತ ಸ್ಟೇ ಅಂತ ಅಲ್ಲೇ ಜಡ್ಜಿ ಮುಂದೆ ಆದರೂ ತಂದು ತೋರಿಸೋ ಏನಂತ ಹೇಳಬೇಕು? ಠಾಣೆ ಕೊಡಿ, ಪ್ರಕರಣ ದಾಖಲು ಮಾಡಿ. ಏನು ದೇವಸ್ಥಾನ ಹೋಗ್ತೀವಿ ಅಂತ ಇದ್ರೆ ಅವರ ಮೇಲೆ ಪ್ರಕರಣ ದಾಖಲು ಮಾಡಿ, ದೇವಸ್ಥಾನಕ್ಕೆ ಪೊಲೀಸ್ ಭದ್ರತೆ ಕೊಡಿ, ಹೋರಾಟಗಾರರ ಮಾರ್ಗಸೂಚಿಯನ್ನು ತಗೊಳ್ಳಿ. ನೀವೇನೋ ದಂಡಾಧಿಕಾರಿಯವರು ಕೊಟ್ಟಿರುವಂಥ ನಿಯಮವನ್ನು ಉಲ್ಲಂಘನೆ ಮಾಡಿದರೆ ರದ್ದು ಮಾಡಿ ಆದೇಶವನ್ನು ಮಾಡ್ಬೋದಲ್ಲ ಸರ್? ಏಕಾಏಕಿ ಕೊಟ್ಟರು ಎಷ್ಟು ಸರಿ ಸರ್?
ಆ ಇದು ನಮ್ ನಮಗೆ ಇವಾಗ ನ್ಯಾಯಕ್ಕೆ ನೋಡಿ, ನಮ್ಮ ಅದಕ್ಕೊಂದು ಗೌರವ ಕೊಡ್ತಾ ಇದೆ, ಅದರ ಗೌರವವನ್ನು ಉಳಿಸೋ ಕೆಲಸವನ್ನು ಮಾಡಿ ಅಂತ ನಾವು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ ನಾವು. ಇವಾಗ ಈ ಹೋರಾಟ ಒಂದನೇದಾಗಿ ಇವತ್ತು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ದೊಡ್ಡ ಮಟ್ಟದಲ್ಲಿ ಲಕ್ಷಾನು ಲಕ್ಷ ಜನ ಬರ್ತಾಯಿದ್ರು. ಅವ ಸರ್ಕಾರ ಇವರಿಗೆ ಹೇಳಿರ್ಬೋದು, ಏನು ಅತ್ಯಾಚಾರ ಹೇಳ್ಬೋದು ನೋಡಿ, ಜನ ಸಂಖ್ಯೆ ಜಾಸ್ತಿ ಆದರೆ ನಮಗೆ ಏನು ಮಾಡಲಿಕ್ಕಾಗಲ್ಲ, ನಮಗೆ ತಂಡ ರಚನೆ ಮಾಡಲೇಬೇಕು, ತನಿಖೆ ನಡೆಸಲೇಬೇಕು, ಇಲ್ಲ ನಮ್ಮ ಸರ್ಕಾರ ಉಳಿಯಲ್ಲ ಅಂತ ಹೇಳಿರ್ಬೋದು. ಅದಕ್ಕೆ ಭಯ ಬಿದ್ದು ಸ್ಟೇ ಮುಖಾಂತರವಾಗಿ ಹಿಂದಕ್ಕೆ ಹಾಕಿದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಏನೇ ತಂದರೂ ಮುಂದಿನ ದಿನಾಂಕವನ್ನು ಆದಷ್ಟು ಬೇಗ ನಾವು ನಿಗದಿಪಡಿಸಿ ಹೇಳ್ತೀವಿ. ನಮ್ಮ ಕಾನೂನು ಸಲಹೆಗಾರರು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಾಂಕವನ್ನು ನಾವು ಮಾಡೇ ಮಾಡ್ತೀವಿ. ಕರ್ನಾಟಕ ರಾಜ್ಯದ ಜನತೆ ಪ್ರತಿಯೊಬ್ಬರು ಬನ್ನಿ. ಇಷ್ಟು ದಿನ ಮಹೇಶನ ಹೇಳೋ ಸುಳ್ಳು, ಗಿರೀಶನ ಹೇಳೋ ಸುಳ್ಳು, ಇಲ್ಲ ಹೋರಾಟಗಾರರು ಹೇಳೋ ಸುಳ್ಳು ಅಂತ ಹೇಳಿ ಇವತ್ತು ತಮಗೆಲ್ಲ ಅರ್ಥ ಆಗಿರ್ಬೋದು. ಈ ಸ್ಟೇ ಮುಖಾಂತರವಾಗಿ ಅತ್ಯಾಚಾರಿಯರು ಇವರೇ, ಈ ಧರ್ಮಸ್ಥಳ ಗ್ರಾಮ ಪ್ರಭಾವಿ ವ್ಯಕ್ತಿಗಳೇ ಅತ್ಯಾಚಾರಿಗಳಂತ ಗೊತ್ತಾಗಿರ್ಬೋದಲ್ಲ. ಇನ್ನಾದ್ರೂ ಜನ ಎಚ್ಚೆತ್ಕೊಳ್ಳಿ, ಇನ್ನಾದ್ರೂ ನಿದ್ದೆ ಮಾಡುವ ಎಚ್ಚೆತ್ಕೊಳ್ಳಿ. ಕೆಲವು ಜಾಲತಾಣ ಮುಖಾಂತರವಾಗಿ ನಮ್ಮ ಹೋರಾಟಗಾರರ ತೇಜೋವಧೆ ಆಗ್ತಾ ಇದೆ, ಅದು ಮಾಡಬೇಡಿ. Sowjanya ಆಗಲಿ, ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಗಲಿ, ಅಣ್ಣಪ್ಪ ಸ್ವಾಮಿ ಆಗಲಿ, ನಿಮ್ಮನ್ನು ಯಾರನ್ನೂ ಬಿಡಲ್ಲ. ಅಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಕೊಲೆಯಾಗಿದೆ. ಇವರು ಒಬ್ಬೊಬ್ಬರು ನಿಮ್ಮ ಮನೆಗೆ ನುಗ್ತಾರೆ. ಅವರು ನಾವು ನುಗ್ಗುದಲ್ಲ, ಕಣ್ಣಿಗೆ ಕಾಣದಂಥ ಶಕ್ತಿ ಹೇಳೋದು, ಅದು ನುಗ್ಗೇ ನುಗ್ತೇವೆ. ನಿಮ್ಮ ಮನೆಯನ್ನು ಪಾಪರ ಮಾಡಬೇಡಿ, ನಿಮ್ಮ ಮನೆಯನ್ನು ಬೀದಿಯ ತರುವ ಕೆಲಸ ಮಾಡಬೇಡಿ. ಯಾರೋ ಹೇಳೋದನ್ನು ಕೇಳಿಬಿಟ್ಟು ನೀವು ಇದಕ್ಕೆ ಇಳಿಬೇಡಿ ಅಂತ ಈ ಮೂಲಕ ನಾನು ಏನು ಅತ್ಯಾಚಾರಿಗೆ ಕೈ ಜೋಡಿಸಿ ಅವರಿಗೆ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀವಿ.
ಓಕೆ ಸರ್, ಧನ್ಯವಾದ.
ಧನ್ಯವಾದಗಳು, thank you. ನಂತರ ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಸರ್ನ ಭೇಟಿ ಆಗಲೇಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮನ್ನು ಬರಲಿಕ್ಕೆ ಹೇಳ್ತಾರೆ. ನಾವಲ್ಲಿ ಹೋಗಿಬಿಟ್ಟು ಸಹ ಸರ್ನ ಭೇಟಿ ಆಗ್ತೀವಿ. ಇವತ್ತಿನ ವಿಡಿಯೋ ಇದಾಗಿತ್ತು ಸ್ನೇಹಿತರೆ. Justice for Sowjanya. ನ್ಯಾಯ ಯಾವತ್ತಿದ್ರೂ ಗೆಲ್ಲುತ್ತೆ, ಗೆಲ್ಲಲೇಬೇಕು. ನ್ಯಾಯಕ್ಕಾಗಿ ಹೋರಾಟ.